ಬೆಳೆಯುವ ವಯಸ್ಸಿನಲ್ಲಿ ದುಡಿಮೆಗೆ ದೂಡಬೇಡಿ,
ದುಡಿಮೆಗೆ ದೂಡಬೇಡಿ.
ನಮಗೆ ಬೇಕು ಆಟ ಪಾಠ, ಬೇಡವೇ ಬೇಡ ಕೆಲಸದ ಕಾಟ.
ಬೇಡವೇ ಬೇಡ ಕೆಲಸದ ಕಾಟ.
ಜೀತದಾಳಾಗಿ ದುಡಿಯುವುದು ಬೇಡ, ಜೀವನ ಪಾಠವ ಕಲಿಯುವ ನೋಡ.
ಜೀವನ ಪಾಠವ ಕಲಿಯುವ ನೋಡ.
ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಲಿ ನಮ್ಮ ಬದುಕಿನ ನಡಿಗೆ.
ಸಾಗಲಿ ನಮ್ಮ ಬದುಕಿನ ನಡಿಗೆ.
ದುಡಿಮೆ ಬೇಡ, ಶಿಕ್ಷಣ ಬೇಕು, ದುಡಿಸಿಕೊಳ್ಳೋರ ಶಿಕ್ಷಿಸಬೇಕು.
ದುಡಿಸಿಕೊಳ್ಳೋರ ಶಿಕ್ಷಿಸಬೇಕು.
ನಮ್ಮ ಹಕ್ಕುಗಳ ರಕ್ಷಿಸಬೇಕು, ಬಾಲಕಾರ್ಮಿಕ ಪದ್ಧತಿಯ ನಿವಾರಿಸಬೇಕು.
ಬಾಲಕಾರ್ಮಿಕ ಪದ್ಧತಿಯ ನಿವಾರಿಸಬೇಕು.
ಮಕ್ಕಳ ಭವಿಷ್ಯ ರೂಪಿಸಲು ಒಂದಾಗಬೇಕು.
ಒಂದಾಗಬೇಕು,
ಒಂದಾಗಬೇಕು,
ಒಂದಾಗಬೇಕು.
ನಿಲ್ಲಲಿ ನಿಲ್ಲಲಿ ಶೋಷಣೆ, ಮಾಡುವ ಮಕ್ಕಳ ರಕ್ಷಣೆ.
ಮಾಡುವ ಮಕ್ಕಳ ರಕ್ಷಣೆ.
ಇದುವೇ ನಮ್ಮೆಲ್ಲರ ಹೊಣೆ, ನಿರ್ನಾಮವಾಗಲಿ ಈ ಬವಣೆ.
ನಿರ್ನಾಮವಾಗಲಿ ಈ ಬವಣೆ, ನಿರ್ನಾಮವಾಗಲಿ ಈ ಬವಣೆ, ನಿರ್ನಾಮವಾಗಲಿ ಈ ಬವಣೆ.
ರೆಡಿ.
ಬಾಲಕಾರ್ಮಿಕ ಪದ್ಧತಿಯನ್ನ ವಿರೋಧಿಸುವ ಸಲುವಾಗಿ ನಾವೆಲ್ಲರೂ ಪ್ರಮಾಣ ಸ್ವೀಕರಿಸೋಣ. ನಾನು ಸತ್ಯವಾಗಿ,
ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ
ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ
ಹಾಗೂ ಆತ್ಮಸಾಕ್ಷಿಯಾಗಿ
ಪ್ರಮಾಣೀಕರಿಸುವುದೇನೆಂದರೆ
ಪ್ರಮಾಣೀಕರಿಸುವುದೇನೆಂದರೆ
ನಾನು ವಾಸಿಸುವ
ನಾನು ವಾಸಿಸುವ
ಸುತ್ತಮುತ್ತಲಿನ ಪ್ರದೇಶ
ಸುತ್ತಮುತ್ತಲಿನ ಪ್ರದೇಶ
ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ
ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ
ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ
ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ
ನೇಮಿಸಿಕೊಂಡ ಮಾಲೀಕರು
ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ
ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು
ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು
ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ
ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ
ಯಾವುದೇ ವಸ್ತುವನ್ನು
ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ.
ಉಪಯೋಗಿಸುವುದಿಲ್ಲ. ಬಾಲ ಕಾರ್ಮಿಕ ಹಾಗೂ
ಬಾಲಕಾರ್ಮಿಕ ಹಾಗೂ
ಕಿಶೋರ ಕಾರ್ಮಿಕ ಸೇವೆಯನ್ನು
ಕಿಶೋರ ಕಾರ್ಮಿಕ ಸೇವೆಯನ್ನು ಪಡೆಯುವುದಿಲ್ಲ.
ಪಡೆಯುವುದಿಲ್ಲ. ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನ
ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ ಆದ ಇಂದು ಈ ರೀತಿಯಾಗಿ ಪ್ರಮಾಣ ಮಾಡುತ್ತೇನೆ.
ಆದ ಇಂದು ಈ ರೀತಿಯಾಗಿ ಪ್ರಮಾಣ ಮಾಡುತ್ತೇನೆ.